ರಾಜ್ಯದಲ್ಲಿ ಕಳೆದ ಬಾರಿ ನಡೆದಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಕರ್ನಾಟಕದ ಜನತೆ 136 ಸ್ಥಾನಗಳನ್ನು ಕೊಟ್ಟು ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದೆ. ಅಧಿಕಾರ ಕೊಟ್ಟದ ಮೇಲೆ ನಾವು ಉತ್ತಮ ಸರ್ಕಾರವನ್ನು ಕೊಟ್ಟಿದ್ದೇವೆ. ಜೊತೆಗೆ ಈ ಹಿಂದೆ ಅನೇಕ ಜನಪರ ಕಾರ್ಯಕ್ರಮಗಳು ಮಾಡಿರೋದಲ್ಲದೆ Siddaramaiah ನವ್ರ ಕಾಲದಲ್ಲಿ 165 ಭರವಸೆ ಕೊಟ್ಟು ಅದನ್ನು ಕೂಡ ಈಡೇರಿಸಿದಂಥ ನುಡಿದಂತೆ ನಡೆದ ಸರ್ಕಾರ ಅನ್ನೋ ಹೆಸರ ಮೇಲೆ ಇವತ್ತು ಚುನಾವಣೆಗೆ ಮೊದಲು 5 ಗ್ಯಾರಂಟಿಗಳನ್ನು ನಾವು ಜನರ ಮುಂದೆ ಇಟ್ವಿ. ಆ 5 ಗ್ಯಾರಂಟಿಗಳು ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ. ಈ 5 ಯೋಜನೆಗಳನ್ನು ಯಥಾವತ್ತಾಗಿ ಒಂದು ವರ್ಷದಲ್ಲಿ ನಾವು ಎಲ್ಲ 6 ತಿಂಗಳಲ್ಲೇ ಎಲ್ಲವನ್ನು ಜಾರಿಗೊಳಿಸಿ ಜನರ ಮನ ಗೆದ್ದಿದ್ದೇವೆ. ಹಿಂದಿನಿಂದಲೂ ಕೂಡ ನಾವು ರೋಟಿ ಕಪಡ ಮಕಾನ್ ಇರ್ಬೋದು, ಜೈ ಜವಾನ್ ಜೈ ಕಿಸಾನ್ ಇರ್ಬೋದು, ಈ ರೀತಿಯ ಘೋಷಣೆಗಳು ಕೊಡೋದಲ್ಲದೆ ಅದಕ್ಕೆ ತಕ್ಕಂತೆ ಆ ಕಾರ್ಯಗಳನ್ನು ಕೂಡ ಮಾಡಿ ಕಳೆದ ಚುನಾವಣೆಯಲ್ಲಿ ಇದು ಮಾಡಿದ್ರಿಂದ 135 ಸೀಟ್ ನಮಗೆ ಬಂದಿತ್ತು. ಅದರ ಅಡಿಯಲ್ಲಿ ಇವಾಗ ಈ ಲೋಕಸಭಾ ಚುನಾವಣೆಯಲ್ಲಿ ನಮಗೆ 3 ಚುನಾವಣೆ ಬಂದಿವೆ. ಒಂದು Sanduru, ಒಂದು Shiggaon, ಒಂದು Channapatna. 3 ಚುನಾವಣೆಗಳ ಬಗ್ಗೆ ನಾನು ಪ್ರವಾಸವನ್ನು ಮಾಡಿ ಮನೆ ಮನೆಗೂ ಕೂಡ ಹೋಗಿದ್ದೇನೆ, ಜನರ ಮನಸ್ಸನ್ನು ನೋಡಿದ್ದೇನೆ. ಸಂತೋಷದ, ಅದರಲ್ಲೂ ಹೆಣ್ಮಕ್ಳಂತೂ ಸ್ವಾಗತ ಕೋರಿ ಕಾಂಗ್ರೆಸ್ನವರು ಅಂತ ಹೇಳಿದ್ರೆ ನಮಗೆ ಭಾಳಷ್ಟು ಆನಂದವಾಗಿ ಅವರು ಸ್ವಾಗತ ಕೊಡ್ತಾಯಿದ್ದಾರೆ. ಅದರಿಂದ ನಾವು ಈ ಬಾರಿ 3 ಸೀಟ್ ಗೆಲ್ತಕ್ಕಂಥ ಎಲ್ಲ ಲಕ್ಷಣಗಳು ಕಾಣ್ತೇವೆ. ಅದರಲ್ಲೂ ಚುನಾವಣೆ ಸಮಯದಲ್ಲಿ ಕೊಡ್ತಕ್ಕಂಥ ಭರವಸೆಗೂ ನುಡಿದಂತೆ ನಡೆದ ಸರ್ಕಾರಕ್ಕೂ ಈ ಸುಳ್ಳು BJPಯವರ ಒಂದು ಮನೆ ದೇವರು, ಸತ್ಯ ನಾವು ಜನರ ಬಗ್ಗೆ ಕೆಲಸ ಮಾಡ್ತಕ್ಕಂಥವ್ರು, ಭಾವನೆಗಳು BJP ದಳದವ್ರದ್ದು, ನಮ್ಮದು ಭರವಸೆಗಳು. ಭರವಸೆ ಜನರಿಂದ ಕಾಪಾಡುತ್ತೆ. ಜನಸಾಮಾನ್ಯರಿಗೆ ಇವತ್ತು ಗ್ಯಾರಂಟಿಯಿಂದ ಒಂದು ಮನೆಗೆ ಕನಿಷ್ಠ 5,000 ರೂಪಾಯಿಗಳು ನೇರವಾಗಿ DBT ಮೂಲಕ ಮಧ್ಯವರ್ತಿಗಳಿಲ್ಲದೆ ಸಿಗ್ತಕ್ಕಂಥ ಈ ಕಾರ್ಯಕ್ರಮ ಇಡೀ ಭಾರತದಲ್ಲೇ ಯಶಸ್ವಿಯಾಗಿದೆ. ನಮ್ಮನ್ನು ನೋಡಿ ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ಅನುಸರಿಸ್ತಾ ಇರ್ತಕ್ಕಂಥದ್ದಕ್ಕೆ ನಾವೇ ಇವತ್ತು ಭಾರತದಲ್ಲೇ ಮಾದರಿ ರಾಜ್ಯ ನಮ್ಮ ಕಾಂಗ್ರೆಸ್ ರಾಜ್ಯ. ಅದರಲ್ಲೂ Siddaramaiah ನವರ ಆಡಳಿತ, DK Shivakumar ಅವರ ಸಂಘಟನೆ ಜನಮನ್ನಣೆ ಪಡೆದಿದೆ. ಇವರು ಜೋಡೆತ್ತಂತೆ ದುಡಿತಾ ಇದ್ದಾರೆ. ಇವರಿಬ್ಬರ ನೇತೃತ್ವದಲ್ಲಿ ಈ 3 ಸ್ಥಾನಗಳನ್ನು ಗೆಲ್ತೇವೆ. ಇದ್ರ ಜೊತೆಗೆ ನಮಗೆ ಒಂದು ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಡೆದ ಜನ ಹೋದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಕೂಡ ನಮಗೆ ಸ್ವಾಗತವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಇದು ನಮಗೆ ಆನಂದದಾಯಕವಾಗಿದೆ. ಗೆಲ್ತೇವೆ.
ಸರ್, ನೀವು ಮೋಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ವೈಯಕ್ತಿಕ ಟೀಕೆಗಳಿಗೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಾ ಸರ್?
ಇದನ್ನು ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ.
ಸಿಎಂನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಯಾಕೆ ಅಂತ ಹೇಳಿದ್ರೆ, ಚುನಾವಣೆ ಸಮಯದಲ್ಲಿ ಗಿಮಿಕ್ ರಾಜಕೀಯ ಮಾಡಬಾರ್ದು. ಈಗ ಮೋದಿ ಅಂತ ಒಬ್ಬ ಪ್ರಧಾನಿ 700 ಕೋಟಿ ಇಲ್ಲಿ ಕಲೆಕ್ಷನ್ ಆಗಿದೆ ಅಂತ ಹೇಳ್ತಕ್ಕಂಥದ್ದು, ಗ್ಯಾರಂಟಿ ಯೋಜನೆ ಕಣ್ಮುಂದೆ ಇದೆ. DBTನಲ್ಲಿ ಒಬ್ಬ ಪ್ರಧಾನಮಂತ್ರಿಗೆ ಡಾಕ್ಯುಮೆಂಟ್ಸ್ ಇದೆ. ಕೇಂದ್ರದ ಪ್ರಧಾನಿ ಆದವ್ರಿಗೆ ರಾಜ್ಯದಲ್ಲಿ ಈ ಗ್ಯಾರಂಟಿಗಳು ತಲುಪಿರೋದು ಗೊತ್ತಿದ್ದರೂ ಕೂಡ ಗ್ಯಾರಂಟಿಗಳು ಜನತೆಗೆ ತಲುಪಿಲ್ಲ ಅಂತ ಹೇಳ್ತಕ್ಕಂಥ ಹಸಿ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಿ ಈ ಭಾರತದಲ್ಲಿ ಯಾವತ್ತೂ ಬಂದಿರಲಿಲ್ಲ. ಜೊತೆಗೆ ಒಂದು ಇಲಾಖೆಯಲ್ಲಿ 700 ಕೋಟಿ ಚುನಾವಣೆಗೋಸ್ಕರ ವಸೂಲಿ ಮಾಡಿದ್ದಾರೆ ಅಬ್ಕಾರಿನಲ್ಲಿ ಅಂತ ಹೇಳಿದ್ರೆ ಸತ್ಯಕ್ಕೆ ಹತ್ತಿರವಾದಂಥ ಮಾತು ಅಲ್ಲ, ಇದು ಸಮಂಜಸವೂ ಅಲ್ಲ, ಇದು ಶೋಭೆ ತರೋದಿಲ್ಲ ಪ್ರಧಾನಿಗೆ. ಇನ್ನು ದೇವೇಗೌಡರು ಇಲ್ಲಿವರೆಗೂ ಪಾಪ ಮನೇಲಿರ್ತಾರೆ, ಚುನಾವಣೆ ಬಂದಾಗ ಬಂದು ಅಳ್ತಾರೆ. ಚುನಾವಣೆಯಲ್ಲಿ ಅಳೋದ್ರಿಂದ ಅಲ್ಲ, ಭಾವನಾತ್ಮಕ ವಿಷಯಗಳಲ್ಲ, ಏನು ಮಾಡಿದ್ದೇವೆ ನಾವೇನು ಮಾಡ್ತೇವೆ ಅನ್ನೋದ್ರ ಮೇಲೆ.
ಅಲ್ಲ, ಹಣೆ ಚಚ್ಕೊಂಡು ಹೇಳೋಂಥದ್ದು.
ಅಯ್ಯೋ, ಅವರ ಈ ವಯಸ್ಸಲ್ಲಿ ನಾನು ಅವ್ರ ಬಗ್ಗೆ ಗೌರವ ಇದೆ. ಕಾಂಗ್ರೆಸ್ಸನ್ನ ಕಿತ್ತಾಕೋದೇ ನನ್ನ ಗುರಿ ಅಂತಾರೆ. ಆದರೆ ಇವರು ಪ್ರಧಾನಿ ಆಗಿದ್ದು ಕಾಂಗ್ರೆಸ್ಸಿಂದ, ಇವರು ಮುಖ್ಯಮಂತ್ರಿ ಆಗಿದ್ದು ಕಾಂಗ್ರೆಸ್ಸಿಂದ, ಇವ್ರ ಮಗ ಮುಖ್ಯಮಂತ್ರಿ ಆಗಿದ್ದು ಕಾಂಗ್ರೆಸ್ಸಿಂದ. ಈ ಉಂಡು ಮನೆಗೆ ಜನತೆ ಎಣಿಸ್ತಾರೆ ಅನ್ನೋ ಜಯಮಾನ ಈ ದೇವೇಗೌಡರದು. ಅವ್ರ ಬಗ್ಗೆ ಗೌರವ ಇದೆ ಪ್ರಧಾನಮಂತ್ರಿ. ಆದರೆ ತನ್ನ ಮಗನಿಗೋಸ್ಕರ ಇಂಥ ಧೃತರಾಷ್ಟ್ರ ಪ್ರೇಮ ಇರಬಾರ್ದು ರಾಜಕಾರಣದಲ್ಲಿ, ಅದನ್ನು ಕೂಡ ಖಂಡಿಸ್ತೇನೆ.
ಹಾಸನ ಕಡೆ ಹೋಗಿಲ್ಲ ಸರ್ ಅದು.
ಹಾಸನ ಕಡೆಗೆ
ದೇವೇಗೌಡರು ಮತ್ತು.
ಇಲ್ಲಿ ಕಣ್ಣೀರಿಡೋದ್ರ ಬದಲು ಅಲ್ಲಿ ಹೆಣ್ಮಕ್ಳಿಗೆ ತೊಂದರೆ ಆಗಿತ್ತಲ್ಲ ಇವ್ರ ಮೊಮ್ಮಕ್ಕಳಿಂದ, ಅಲ್ಲಿ ಕಣ್ಣೀರು ಇಟ್ಟಿದ್ರೆ ಅದಕ್ಕೆ ಅರ್ಥ ಬರ್ತಿತ್ತು. ಇಲ್ಲಿ Channapatna ದಲ್ಲಿ ಕಣ್ಣೀರು ಇಡೋದಾಗಲಿ, ಜೊತೆಗೆ ಈಗ ನಾವು ಅಷ್ಟು ಹೋರಾಟ ಮಾಡಿ ಮೇಕೆದಾಟಿಗೆ ಇದರಿಂದ ಸಂಗಮದಿಂದ ಬೆಂಗಳೂರಿಗೆ ನಡೆದು ಇವರು ಅಧಿಕಾರದಲ್ಲಿದ್ದು ಅದು ಮಾಡದೇ ಇರ್ತಕ್ಕಂಥ ಈಗ ಚುನಾವಣೆಗೋಸ್ಕರ ಮೇಕೆದಾಟು ಮಾಡ್ತೀವಿ ಅಂತಾರೆ. ಇಂಥ ಗಿಮಿಕ್ಕೆಲ್ಲ Channapatna ಜನ ನಂಬಲ್ಲ ಅಂತ ಹೇಳ್ತೇನೆ.